ಈ ಜೀವನದೊಳಗೆ ದುಃಖದ ವಿಷಯಗಳು ಯಾವುವು ಅಂತ ಕೇಳಿದ್ರೆ ರೋಗ, ಶೋಕ, ಪರಿತಾಪ, ಬಂಧನ, ವ್ಯಸನ, ಇವೆಲ್ಲ ಏನದಾವ ಅಂತಂದ್ರೆ ಬಹಳ ಮನುಷ್ಯನಿಗೆ ದುಃಖವನ್ನುಂಟು ಮಾಡ್ತಾವ, ದುಃಖವನ್ನುಂಟು ಮಾಡ್ತಾವ. ನಿನಗೆ ಶಾಣ್ಯ ಮಗ ಹುಟ್ಟ್ಯಾನಪ್ಪ ಅಂತಂದ್ರೆ ಶಾಣ್ಯ ಮಗ ಹುಟ್ಟುವಂತ ಪುಣ್ಯ ಮಾಡಿ ಅತ್ತೆ ಶಾಣ್ಯ ಮಗ ಅದಾನ ಅಂತ ತಿಳ್ಕೊ. ಉಡಾಳ ಮಗ ಅದಾನ ಅಂತಂದ್ರೆ ಭಾಳ ಚಂದದ, ಭಾಳ ಶಾಸ್ತ್ರ ಸುಮ್ಮನೆ ಇಲ್ಲ. ನೀ ಮಾಡಿದ ಕರ್ಮದ ಫಲನ ಅದ, ಬ್ಯಾರೆ ಏನು ಅಲ್ಲದ, ಅದು ನಿಂದ ಫಲ. ನೀ ಏನು ಮಾಡಿಯಲ್ಲ ಆ ಕರ್ಮ ಯಾವ ರೂಪದೊಳಗೆ ಬಂದು ಕಾಡಕತ್ತದ ನಿನಗ? ನಿನ್ಗ ಹೆಂಡತಿ ರೂಪದಾಗ, ಮಕ್ಕಳ ರೂಪದಾಗ, ಹೆಂಡತಿ ಮಕ್ಕಳು ಬಂಧು ಬಳಗದ ರೂಪದೊಳಗ ಬಂದು ನಿನಗ ಕಾಡಾಕತ್ಯದ, ಸುಮ್ಮನೆ ಇಲ್ಲ. ಒಂದು ಕಥೆ ನೆನಪಾಗ್ತದ ನನಗ, ಬಹುಶಃ ಯಾರ ಹೇಳಿರ್ಬೋದು. ಇಬ್ರು ಗೆಳೆಯರಿದ್ರು. ಏನ್ರಿ, ಇಬ್ರು ಗೆಳೆಯರಿದ್ರು. ಗೆಳೆಯರು ದುಬೈ ಅಂತ ಊರಿಗೆ ದುಡಿಯಾಕ ಹೋದ್ರು. ಜೋಡಿ ಮಗಲ್ ಮನಿ ಇದ್ರು ಅವರಿಬ್ರು. ಹೋದ್ರು. ಅಲ್ಲಿ ಒಬ್ಬ ಶೇಟ್ ಕೈಯಾಗ ಕೆಲ್ಸಕ್ಕೆ ಉಳಿದ್ರು. ಅರಬ್ ಕಂಟ್ರಿ ಅಂದ್ರೆ ಬಹಳ ರಿಚ್ಚಿ ಕಂಟ್ರಿಗಳು ಅವೆಲ್ಲ. ಆ ಶೇಟ್ಗ ಮಕ್ಕಳು ಇದ್ದಿದ್ದಿಲ್ಲ. ಇವರು ನಿಷ್ಠಾ ನೋಡಿ, ಇವರು ದುಡಿಮೆ ನೋಡಿ, ಇವ್ರ ಪರಿಶ್ರಮವನ್ನು ನೋಡಿ ಅವ ಅಂದ, ಇವ್ರಿಗೇನ ಕೊಟ್ರಾತ ನಂದೆಲ್ಲ ಆಸ್ತಿ ಅಂತ ಹೇಳಿ ಅವ್ರಿಗೆ ಕೊಟ್ಟುಬಿಟ್ಟವ. ಇವ್ರು ದುಡ್ಯಾಕ ಹೋಗಿದ್ರಲ್ಲ, ನಡೆದಿತ್ತು. ಆ ಇಬ್ಬರೊಳಗೆ ಒಬ್ಬ ಕೆಟ್ಟ ಬುದ್ಧಿ ಬಂತು. ಏನಂತ ಬುದ್ಧಿ ಬಂತು ಅಂತಂದ್ರ, ಶೇಟ್ ಕೊಟ್ಟಂತ ಈ ಆಸ್ತಿಗೆ ನಾನ ಒಬ್ಬನ ವಾರಸ್ದಾರ ಆಗ್ಬೇಕಂತವ. ಹೆಂಗದ ನೋಡ್ರಿ ದುರ್ಬುದ್ಧಿ, ಆಸೆ. ಅವ ಒಂದು ಪ್ಲ್ಯಾನ್ ಮಾಡಿದ. ಗೆಳೆಯನ ಕರ್ಕೊಂಡು ವಾಕಿಂಗ್ ಹೋದ ಒಂದಿನ. ಗೆಳೆಯನ ಕರ್ಕೊಂಡು ವಾಕಿಂಗ್ ಹೋದ.
ರೈಲ್ವೆ ಹಳಿ ಹಾಯ್ದಿರ್ತಾವಲ್ಲ, ಗೆಳೆಯನ ರೈಲ್ವೆ ಹಳಿ ಕಡೆ ಹೋಗಂಗೆ ಮಾಡಿ ತಾವನ ಮಗ್ಲು ಹೋದ. ನಡ್ಕೋತ ಹೋದ್ರು ಸ್ಪೀಡಾಗಿ. ನೋಡ್ರಿಲ್ಲ ಹೆಂಗೆ ಬಂದವ ಈಗೆಲ್ಲ. ಹಾಂ, ಎಕ್ಸ್ಪ್ರೆಸ್, ಕರ್ನಾಟಕ ಎಕ್ಸ್ಪ್ರೆಸ್ ಇದು ಹೆಂಗದ ನೋಡ್ರಿ ಇಲ್ಲ. ವಂದೇ ಭಾರತ ಎಲ್ಲ ಅದಾವ ನೋಡ್ರಿ ಅವು. ಹಾಂ, ಮೆಟ್ರೋದು ಎಷ್ಟು ಸ್ಪೀಡ್ ಅದಾವ ಗೊತ್ತತ್ತಿಲ್ಲ. ಕಣ್ಣು ಮುಚ್ಚಿ ಕಣ್ಣು ತೆಗಿಗೊಡ್ದ ಒಂದು ಸ್ಟೇಷನ್ ಬರ್ತದೆ. ಹಾಂ, ನಾವು ಕೂತೀವೋ ಇಲ್ಲೋ ಅಂತ ಸೀಟ್ ಹುಡುಕೊಡ್ದ ನಮ್ಮ ಸ್ಟೇಷನ್ ಬಂದಿರ್ತದೆ. ಸ್ಪೀಡ್ ಟ್ರೇನ. ಆ ಟ್ರೇನ್ ಬರೋ ಮುಂದೆ ಇವ ಏನು ಮಾಡಿದಂದ್ರೆ ಅವ ಮನುಷ್ಯನ ನುಗ್ಗಿಸಿಬಿಟ್ಟ. ಊರಿಗೆ ಫೋನ್ ಹಚ್ಚಿದ, ಹಿಂಗೆ ವಾಕಿಂಗ್ ಹೋಗಿದ್ದೆವು ಮತ್ತು ಹಿಂಗಾಯ್ತು ಅವನಿಗೆ ಅಂತ ಹೇಳಿ. ನೂರಾರು ಕೋಟಿ ಆಸ್ತಿ, ಅದ್ರೊಳಗೆ ಒಂದಿಷ್ಟು ದುಡ್ಡು ಅವ್ರ ಮನೆಗೆ ಕಳಿಸಿ ಅಲ್ಲಿಗೆ ಈ ದೇಶದಿಂದ ಆ ದೇಶಕ್ಕೆ ತರಾಕ ಸ್ವಲ್ಪ ಕಾನೂನಿನ ತೊಡಕಾತು, ನಿಮ್ಮ ಮಗನ ನಾನು ಇಲ್ಲೇ ದಫನ್ ಮಾಡೀನಿ ಅಂತ ಹೇಳಿ ತಂದೆ ತಾಯಿಗೆ ಪಾಪ ಅವು ಮುದುಕಾಗಿದ್ದು ರೀ, ವಯಸ್ಸಾಗಿತ್ತು. ಮಗ ಸತ್ತಾನನ್ನೋ ಗದ್ದಲದಾಗ ಅವಕ್ಕೂ ಏನೂ ತಿಳಿಲಿಲ್ಲ, ಹೊಳಿಲಿಲ್ಲ. ಹಾಂ, ಅಟ ಒಂದು 15-20 ಲಕ್ಷ ರೂಪಾಯಿ ಕೊಟ್ಟಂಗೆ ಮಾಡಿ ಕೈ ತೊಳ್ಕೊಂಬಿಟ್ಟ. ಮುಂದೆ ಇವನಿಗೆ ಮದ್ವೆ ಆತು. ದುಬೈ ಬಿಟ್ಟು ಬಂದು ಅಲ್ಲಿದೆಲ್ಲ ಆಸ್ತಿ ಕೊಟ್ಟ. ಎಲ್ಲಿಗೆ ಬಂದ್ರಿ? ಬಾಂಬೆಗೆ ಬಂದ. ಬಾಂಬೆಗೆ ಬಂದ ಸಂಸಾರ ಮಾಡಾಕತ್ತಿದ. ಒಂದು ಮಗ ಹುಟ್ಟಿತು. ಒಂದು ಮಗ ಹುಡ್ತು. ಅದು ಹುಟ್ಟಿದ ಮಗ ಹೆಂಗಿತ್ತು ಅಂದ್ರೆ ಹುಟ್ಟುತ್ತ ರೋಗಿ ಇಷ್ಟಿತ್ತು ಅದು. ಹುಟ್ಟುತನ ರೋಗಿ ಇತ್ತು ಅದು. 15-20 ವರ್ಷದ ಪಾರ ಆದ್ರೂ ಆ ಪಾರ ಐತಲ್ರಿ, ಒಂದೊಂದು ಇರ್ತಾವ ನೋಡ್ರಿ ಇಲ್ಲ, ಅಲ್ಲೇ ತಮ್ಮ ಹೇಸಿಗ್ಯಾಗನ ಹೊಳ್ಳಾಡ್ತಿರ್ತಾವ. ಕಾಲಿರಲ್ಲ, ಕೈ ಇರಲ್ಲ, ಏನಿರಲ್ಲ. ಹಾಂ, ಮಾತಾಡಕ್ ಬರಲ್ಲ, ಏನಿಲ್ಲ, ಬಿದ್ದಲ್ಲೇ ಬಿದ್ದಿರ್ತಾವ, ಇರ್ತಾವಿಲ್ಲ ಹಂಗ. ಹಂಗ ಇವನಿಗೇನು ಅಂಥದ ಮಗ ಹುಡ್ತು. ಅಲ್ಲಿ ಬಾಂಬೆದವ್ರಿಗೆ ಹೇಳಿದ್ರು, ಏನಿಲ್ಲ ಇದಕ್ಕೆ ಟ್ರೀಟ್ಮೆಂಟ್ ನಮ್ಮ ತೆಕ್ಕಿಲ್ಲ, ನೀವೆಲ್ಲ ಫಾರಿನ್ಗೆ ಹೋದ್ರೆ ಅಮೇರಿಕಕ್ಕೆ ಹೋಗ್ರಿ ಅಲ್ಲಿ ಸಿಗ್ತದ ಅಂದ ಕೂಡಲೇನ ನನ್ನ ಮಗ ಉಳಿದ್ರೆ ಸಾಕಂದವ. ಹಾಂ, 200-300 ಕೋಟಿ ರೂಪಾಯಿಗೆ ಇವನ ಒಬ್ಬನ ವಾರಸ್ದಾರ ಅದಾನ, ಹೆಂಗಾರ ಒಟ್ಟು ಹೋದ್ರ ಆತಂತೇಳಿ ಏನ್ರಿ ವೀಸಾ ಮಾಡಿಸಿದ. ಹತ್ತಿದ್ರು ಫ್ಲೈಟಿಗೆ. ಗಂಡ ಹೆಂಡತಿ ತನಗ, ಅದು ಮಗಗ ತನಗ ಹೆಂಡತಿಗೆ ಸೀಟ್ ರಿಸರ್ವ್ ಮಾಡಿದ. ವಿಮಾನ ಹೊಂಟ್ತು. ಹೊಂಟಾಗ 10-15 ವರ್ಷ ಆದ್ರೂ ಕಣ್ಣು ತೆಗೆದ ನೋಡಿದ್ದಿಲ್ರಿ ಅದು ಪಾರ. ಅವ್ವ ಅಂದ್ರೆ ಗೊತ್ತಿಲ್ಲ, ಅಪ್ಪ ಅಂದ್ರೆ ಗೊತ್ತಿಲ್ಲ. ಅದಕ್ಕೆ ಕಣ್ಣು ತೆಗೀತು. ಕಣ್ಣು ತೆಗೆದ ಅವ್ರ ಅಪ್ಪನ ನೋಡ್ತಿ, ಯಪ್ಪ ಅಂತದು. ಯಾವಾಗ ಎಷ್ಟು ವರ್ಷದ ಅಂತಾರ್ರಿ? ಹಾಂ, ನಿಮ್ಮ ಮಕ್ಕಳು ಅವು ನೋಡ್ರಿ, ಯಪ್ಪ ಯವ್ವ ಅನ್ಬೇಕು ಸಣ್ಣ ಇದ್ದಾಗ ಎಷ್ಟು ಖುಷಿ ರೀ. ಏಯ್, ಇವತ್ತು ನಮ್ಮ ಚಿಂತೆ ನಮಗೆ ಯಪ್ಪ ಅಂತ ಕರ್ದಾನ್ರಿ. ನಮ್ಮ ಹುಡುಗ ಬಾಯಿ ತುಂಬ ಯಪ್ಪ ಅಂತ ಕರಿತದ ರೀ, ಭಾಳ ಚಂದ ಕರಿತಾನ್ರಿ ಅಪ್ಪ. ಅವ್ನ ಬಾಯಾಗ ಅಪ್ಪ ಅಂತ ಕರಿದ ಒಂದು ಮಜಾ ರೀ, ಭಾರಿ ಖುಷಿ ಐತ್ರಿ ಅಂತಾರ. ಹೌದಿಲ್ಲ? ಖುಷಿ ಹೌದಲ್ರಿ? ಅಪ್ಪ ಅಂದ ಕೂಡಲೇ ಅವಂಗ ಏನು ಭಯಂಕರ ಖುಷಿ ಆಯ್ತು. ಹೇಳ ಮಗ, ಯಪ್ಪ ನಾ ಬರ್ತನಂತದ, ನಂದು ನಿಮ್ದು ಋಣ ಮುಗೀತಪ್ಪ, ನೀವ್ಯಾರೋ ನಾವ್ಯಾರೋ ಅಂತ ಅಳಾಕತ್ತಿದ. ಅಲ್ಲ ಮಗ, 300 200 300 ಕೋಟಿ ರೂಪಾಯಿ ಆಸ್ತಿ ನಿಂದೈತೆ ಅದು, ಹಂಗ ಅನ್ಬೇಡ. ನಿನಗ ಅಮೇರಿಕಾ ಕರ್ಕೊಂಡು ಹೊಂಟೀನಿ, ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಬರ್ತೀನಿ ನಿನಗ. ಅವಾಗ ಮಗ ಅಂತೂ ಬೇಕಾಗಿಲ್ಲತ್ತದ, ಬೇಕಾಗಿಲ್ಲ ನನಗೆ. ಯಪ್ಪ, ಭಾಳ ವರ್ಷದಿಂದ ಗೆಳೆಯನ್ ಕರ್ಕೊಂಡ ದುಬೈಗೆ ಹೋಗಿದ್ ನೆನಪೈತನ ಅಂತದ ಪಾರ. ಹಾ ಅಂದವ, ನನಗಟ್ಟ ಗೊತ್ತೈತೆ ಎಲ್ಲ ಹಕ್ಕಿಕತ್ತ. ಹೌದು ಮಗ, ನಿಮ್ಮ ಗೆಳೆಯಾಗ ನಿನಗ ಸೇಟ್ ಆಸ್ತಿ ಹಚ್ಚಿದ್ದಲ್ಲ, ಇಬ್ಬರಿಗೆ ಅರ್ಧ ಅರ್ಧ, ಮತ್ತು ನಿಮ್ಮ ಗೆಳೆಯ ಅನ್ಕೊಂಡ್ ಎಲ್ಲ ನೀನ ತಗೊಂಡಿಲ್ಲ, ನಾವು ಬೆವತ ಬಿಟ್ಟವ ಅಲ್ಲೇ. ನಿನಗ್ಯಾರು ಹೇಳಿದ್ರು ಮಗ? ಅದಂತೂ ಹುಡುಗ, ನನ್ನ ಪಾಲಿನ ಆಸ್ತಿ ನೀ ಕಬಳಿಸಿ ನನಗ ಏನ್ ಮಾಡಿದಿ? ನನಗ ಕೊಂದಿ. ನನ್ನ ಆಸ್ತಿಯನ್ನ ನೀ ಅನುಭವಿಸ್ಬೇಕತ್ತೇನೇನು ಕೊಂದಿಲ್ಲ ನನ್ನ ಆಸ್ತಿ ಋಣ ತೀರಿಸ್ಕೊಳಕ ನೀ ಮಾಡಿದ ಕರ್ಮದ ಫಲಕ್ಕಾಗಿ ನಾನು ನಿನ್ನ ಮನೆಯಾಗ ಹುಟ್ಟೀನಿ, ನಂದು ನಿಂದು ಋಣ ಮುಗೀತು, ನನ್ನ ಆಸ್ತಿನೂ ನಾ ತಿಂದು ಹೊಂಟೀನಿ, ನಡಿ ಅತ್ತಾಗತ್ತ ಹೋಗ್ಬಿಡ್ತ್ರಿ. ಅದು ಪಾರ್ ಸತ್ ಬಿಡ್ತು ಹುಡುಗ. ಹೆಂಗದ ರೀ? ಅರೆ, ಅವು ಮಾಡಿದ ಕರ್ಮನ ಅವನಿಗೆ ಏನಾಗಿತ್ರಿ? ಮಗನ ರೂಪದೊಳಗ ಬಂದ ಫಲ ಕೊಟ್ಟು ಹೋಯ್ತು. ಅದಕ್ಕಾಗಿ ಮನುಷ್ಯನಾದವ ಏನ್ ಮಾಡಬೇಕು ಅಂತ ಕೇಳಿದ್ರೆ, ಮೊದಲೇ ಪಾಪ ಕರ್ಮಗಳನ್ನು ಮಾಡಾಕ ಹೋಗಬೇಡ. ಕಾಯದಿಂದ, ವಾಣಿಯಿಂದ, ಮನಸ್ಸಿನಿಂದ ಮೂರು ವಿಧವಾದ ಪಾಪಗಳು ಆಗ್ತಾವ. ಎಲ್ಲ ಥರ ಪಾಪ ಮಾಡಿ ಮ್ಯಾಲ ದೇವ್ರ ಅಂತಿ ಅಂದ್ರೇನು? ದೇವ್ರೇ ನಮ್ಮ ಇವು ಅದಾವ, ಸ್ವಾದ್ರಮ ಅದಾವ ಅವು. ಅವು ಹೆಣ್ಣು ದೇವ್ರ ನಮ್ಮ ಸ್ವಾದರತ್ತಿ, ನಮ್ಮ ದೊಡ್ಡವ ದೊಡ್ಡಪ್ಪ ಅದಾವ ಅವು. ಯಾಕ್ರಿ? ನಮ್ಮ ಅಲ್ಲ ಅಲ್ಲವು ದೇವ್ರುಗಳು. ಅದಕ್ಕೆ ಹೇಳ್ತಾರ, ಸರ್ವಜ್ಞ ಕವಿ ಹೇಳ್ತಾನ, ಹಿರಿದು ಪಾಪವ ಮಾಡಿ ಹಿರಿದು ಪಾಪವ ಮಾಡಿ ಹರಿವ ಗಂಗೆಗೆ ಮಿಂದು ಹರಿವ ನೀರಲ್ಲಿ ಕೂಗುವಡೆ ಆ ಪಾಪ ಎರೆಯ ಮಣ್ಣಲ್ಲ ಸರ್ವಜ್ಞ. ಹೆಂಗ್ರಿ? ಅಲ್ಲಿ ಹೊಕ್ಕಾರ ಗಂಗಾ ನದಿ ಸ್ನಾನಕ್ಕೆ ಭಾಳ ಮಂದಿ. ಎದಕ್ಕೆ ಹೊಕ್ಕಾರಿ? ಪಾಪ ಕಳ್ಕೊಳಕ್ ಹೊಕ್ಕಾರತ್. ಮತ್ತು ಮಾಡಿದ ಪಾಪ ಎಲ್ಲ ಅಲ್ಲೇ ತೊಳ್ಕೊಳ್ಳೋದಾಗಿತ್ತಂದ್ರೆ ಮಂದಿ ಎಲ್ಲ ಅಲ್ಲೇ ಜಂಡೆ ಊಡ್ತಿತ್ತು. ಎಲ್ರಿ? ಆ ಗಂಗಾ ನದಿದು ಪುಣ್ಯದ ಫಲ ಸಿಗ್ಬೇಕಾಗಿತ್ತಂದ್ರೆ ಅದಕ್ಕೆ ವಿಧಾನಗಳದಾವು. ಇವು ಊರ ಎಲ್ಲ ಥರ ಹೊಲಸು ಕೆಲಸ ಮಾಡಿ ನಾವು ಗಂಗಾ ನದಿ ಒಳಗೆ ಸ್ನಾನ ಮಾಡಕ್ಕೆ ಹೋದ್ವಿ ಅಂತೇಳಿ ಹೋಗಿ ಅಲ್ಲಿ ಮುಳುಮುಳುಗಿ ಮುಳುಮುಳುಗಿ ಹರ ಹರ ವಿಶ್ವನಾಥ ಗಂಗೆ ಅಂತೇನೋ ಅಂತಾರೆ ನೋಡ್ರಿ, ಹರ ಹರ ಮಹಾದೇವ ಶಂಭು ಕಾಶಿ ವಿಶ್ವನಾಥ ಗಂಗೆ ಅಂತೇಳಿ ನೀರಾಗ ಮುಳುಗಿ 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 ಜೋರು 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 ಕರೆದ್ರೆ ನೀ ಮಾಡಿದ ಪಾಪೇನ ಮಣ್ಣು ಅಂತ ತಿಳ್ಕೊಂಡೇನ? ಎರಿ ಮಣ್ಣು ಕೆಸರ ಕಾಲಿಟ್ಕೊಳ್ಳೆ ಮಣ್ಣು ಇದು ಗದ್ದೆ ಒಳಗೆ ಕೆಲಸ ಮಾಡ್ತಿರ್ತಾರೆ ನೋಡ್ರಿ, ಮಣ್ಣಾಗಿರ್ತಾವಿಲ್ಲ, ಮನೆಗೆ ಬಂದ ಕೂಡ್ಲೇನ ತೊಳ್ಕೊಂಡ್ರೆ ಹೋಗತ್ಲೆ. ಹಂಗ ನೀ ಮಾಡಿದ ಪಾಪ ಕೆಸರು ಗದ್ದೆ ಅಂತ ತಿಳ್ಕೊಂಡೇನ ನೀ ಅದನ್ನ? ಸಾಧ್ಯನ ಇಲ್ಲ. ಪಾಪದ ಫಲ ಪಾಪಕ್ಕನ ಅದು ತಿಳಿತಿಲ್ರಿ ನಿಮಗ. ಪುಣ್ಯದ ಫಲ ಪುಣ್ಯಕ್ಕನ. ನೀನು ಪುಣ್ಯ ಮಾಡಿದೆ ಅಂತ ಅನ್ಕೋ, ಅದ್ರ ಫಲ ಅದು ಸಪ್ರೇಟ ಇರ್ತದ, ಇದಕ್ಕೆ ಬರಂಗಿಲ್ಲ ಅದು. ನೀ ಪಾಪ ಮಾಡಿದೆ ಅಂತ ತಿಳ್ಕೊ, ಅದು ಇದ್ರಾಗ ಕೂಡಂಗಿಲ್ಲ. ಎದ್ರಾಗ್ರಿ? ಪುಣ್ಯದಾಗ ಕೂಡಂಗಿಲ್ಲ ಅದು. ಹಾ, ಒಂದಕ್ಕೊಂದು ಕೂಡಂಗಿಲ್ಲ ಅವು. ಹೆಂಗಂದ್ರೆ ರೈಲ್ವೆ ಹಳಿ ಇದ್ದಂಗ್ರಿ ಅದು. ಎರಡು ರೈಲ್ವೆ ಹಳಿ ಕೂಡಕ್ಕೆ ಸಾಧ್ಯದನ? ಹಾಂ, ಲಕ್ಷ ಕಿಲೋಮೀಟರ್ ಗಂಟ್ಲೆ ರೈಲ್ವೆ ಹಳಿ ಅದ ನಮ್ಮ ದೇಶದೊಳಗೆ. ರೈಲ್ವೆ ಹಳಿ ಕೂಡ್ತಾವನು? ಕೂಡಂಗಿಲ್ಲ. ಹಂಗೆ ಪುಣ್ಯನ ಬೇರೆ, ಪಾಪನ ಬೇರೆ. ಪಾಪ ಮಾಡಿದ್ರೆ ಅದ್ರ ಫಲನ ಬೇರೆ ಅದ, ಪುಣ್ಯ ಮಾಡಿದ್ರೆ ಪುಣ್ಯದ ಫಲನ ಬೇರೆ ಅದ.